ಶ್ರೀಗುರುಮೂರ್ತಿ ಸ್ವಾಮಿ ಯಲ್ಲಮ್ಮದೇವಿ ದೇವಾಲಯದ ಅಭಿವೃದ್ಧಿಗೆ ಸಹಕರಿಸಿ ದೇವಾಲಯದ ನೂತನ ಟ್ರಸ್ಟ್ ಉದ್ಘಾಟನಾ ಸಮಾರಂಭ ಚಿಂತಾಮಣಿ ತಾಲ್ಲೂಕು ಕಸಬಾ ಹೋಬಳಿ ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ವಿಶ್ವನಾಥಪುರ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಗುರುಮೂರ್ತಿ ಸ್ವಾಮಿ ಯಲ್ಲಮ್ಮದೇವಿ ಸಹಿತ ಮತ್ತು ವೆಂಕಟರಮಣ ಸ್ವಾಮಿ ದೇವಾಲಯವು ಪೂರ್ವಿಕರ ಕಾಲದಿಂದಲೂ ನೆಲೆಸಿದ್ದು ಸದರಿ ದೇವಾಲಯವು ಗ್ರಾಮಸ್ಥರು ಹಬ್ಬ ಹರಿದಿನಗಳಲ್ಲಿ ಮತ್ತು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಕೈಗೊಳ್ಳಲು ಹಮ್ಮಿಕೊಳ್ಳಲಾಗುತ್ತದೆ ಗುರುಮೂರ್ತಿ ಸ್ವಾಮಿ ಎಲ್ಲಮ್ಮದೇವಿ ಸಹಿತ ವೆಂಕಟರಮಣಸ್ವಾಮಿ ದೇವಾಲಯವನ್ನು ಅಭಿವೃದ್ಧಿಪಡಿಸಿ ದೇವಾಲಯವನ್ನು ವಿಸ್ತಾರವಾಗಿ ಕಟ್ಟಿಕೊಳ್ಳಲು ತೀರ್ಮಾನಿಸಿಕೊಂಡು ಸದರಿ ದೇವಾಲಯದ ನೂತನ ಟ್ರಸ್ಟ್ ರಚಿಸಿಕೊಂಡು ಇಂದು ದೇವಾಲಯದ ಆವರಣದಲ್ಲಿ ನೂತನ ಟ್ರಸ್ಟ್ನ ಉದ್ಘಾಟನಾ ಸಮಾರಂಭವನ್ನು ದೇವರನ್ನು ವಿಶೇಷ ರೀತಿಯಲ್ಲಿ ಅಲಂಕಾರ ಮಾಡುವುದರ ಮೂಲಕ ವಿಶೇಷ ಪೂಜೆ ಸಹ ಮಾಡಲಾಯಿತು ದೇವಸ್ಥಾನದ ಅಧ್ಯಕ್ಷರಾಗಿ ಗಣೇಶ್ ಜಿ ಉಪಾಧ್ಯಕ್ಷರಾಗಿ ಮಂಜುನಾಥ್ ಕಾರ್ಯದರ್ಶಿ ಮುರಳಿ ಖಜಾಂಚಿ ಶ್ರೀನಿವಾಸಪ್ಪ ಸದಸ್ಯರಾದ ವೆಂಕಟೇಶ್ ಜಿ ಶ್ರೀರಾಮಯ್ಯಜಿ ಶ್ರೀನಿವಾಸ್ಕೇಯನ್ ಶ್ರೀನಿವಾಸಪ್ಪ ಎಂ ತಿಮ್ಮಯ್ಯ ಮುನಿಶಾಮಿ ವಿಯಾನಂದ್ ಆನಂದ್ ಮಂಜುನಾಥ್ವಿ ಗುರುಮೂರ್ತಿ ವೆಂಕಟೇಶಪ್ಪ ದೇವರಾಜ್ ಆಂಜಿನಪ್ಪ ರವರ ಟ್ರಸ್ಟ್ ಅನ್ನು ರಚಿಸಲಾಯಿತು ಸ್ವಾಮಿ ಯಲ್ಲಮ್ಮ ದೇವಿ ಮತ್ತು ಸ್ವಾಮಿ ದೇವಾಲಯ ಸೇವಾ ಟ್ರಸ್ಟ್ ವಿಶ್ವನಾಥಪುರ ಗ್ರಾಮ ಆನೂರು ಅಂಚೆ ಕಸಬ ಹೋಬಳಿ ಚಿಂತಾಮಣಿ ತಾಲೂಕು ಚಿಕ್ಕಬಳ್ಳಾಪುರ ಜಿಲ್ಲೆ ನಮ್ಮ ದೇವಸ್ಥಾನ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಕೆಳಕಂಡ ತಾವುಗಳು ಈ ಕೆಳಕಂಡ ಗುರಿ ಮತ್ತು ದೇಹ ಉದ್ದೇಶಗಳೊಂದಿಗೆ ಭಕ್ತಿಪೂರ್ವಕವಾಗಿ ಬರೆಸಿದ ಟ್ರಸ್ಟು ಲೀಡ್ ಏನೆಂದರೆ ಚಿಂತಾಮಣಿ ತಾಲೂಕು ತಾಲೂಕು ಕಸಬವಳಿ ಆನೂರು ಪಂಚಾಯತ್ ಸೇರಿದ್ದು ವಿಶ್ವನಾಥಪುರ ಗ್ರಾಮ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಗುರುಮೂರ್ತಿ ಸ್ವಾಮಿ ಯಲ್ಲಮ್ಮ ದೇವಿ ಸಹಿತ ಮತ್ತು ಸ್ವಾಮಿ ದೇವಾಲಯವು ಪೂರಕವ ಪೂರ್ವಕರ ಕಾಲದಿಂದಲೂ ನೆಲೆಸಿತು ಸದರಿ ದೇವಾಲಯವು ಗ್ರಾಮಸ್ಥರು ಹಬ್ಬ ಹರಿದಿನಗಳಲ್ಲಿ ಮತ್ತು ವಿಶೇಷ ಪೂಜಾ ಕೈ ಕಾರ್ಯಗಳನ್ನು ಕೈಗೊಳ್ಳಲು ದೇವಸ್ಥಾನವು ತುಂಬ ಕಿರಿದಾಗಿರುವುದರಿಂದ ಗ್ರಾಮದ ಹಿರಿಯರು ದೊಡ್ಡ ಮನುಷ್ಯರು ಮತ್ತು ಸದರಿ ದೇವರ ಆರಾಧಕರು ಆದ ನಾವು ಸೇರಿ ಚರ್ಚಿಸಿ ಎಲ್ಲರೂ ಅಭಿಪ್ರಾಯವನ್ನು ಪಡೆದುಕೊಂಡು ಸದರಿ ವಿಶ್ವನಾಥ್ಪುರ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಗುರುಮೂರ್ತಿ ಸ್ವಾಮಿ ಯಲ್ಲಮ್ಮ ದೇವಿ ಸಹಿತ ಮತ್ತು ಸ್ವಾಮಿ ದೇವಾಲಯವನ್ನು ಅಭಿವೃದ್ಧಿಪಡಿಸಲು ದೇವಾಲಯವನ್ನು ವಿಸ್ತಾರವಾಗಿ ಕಟ್ಟಿಕೊಳ್ಳಲು ತೀರ್ಮಾನಿಸಿಕೊಂಡಿರುತ್ತೇವೆ ಈ ಟ್ರಸ್ಟ್ ನ ಮುಖ್ಯ ಉದ್ದೇಶದ ಗುರಿ ಹೊಂದಿರುವಂತ ನಮ್ಮ ಹಿರಿಯರಾದಂಥ ಶ್ರೀ ಬೆಂಗಳೂರು ಗಣೇಶ್ ಜಿ ಅವರು ಅಧ್ಯಕ್ಷರು ಆಗಿ ಹಾಗೂ ಅದೇ ರೀತಿ ಉಪಾಧ್ಯಕ್ಷರಾಗಿ ಶ್ರೀ ಮಂಜುನಾಥನವರು ಚಿಕ್ಕಬಳ್ಳಾಪುರ ಜಿಲ್ಲೆ ಇವರು ಸಹಿತ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡಿರುತ್ತಾರೆ ಹಾಗೂ ಜೊತೆಗೆ ಕಾರ್ಯದರ್ಶಿಗಳಾದಂಥ ಶ್ರೀ ಮುರುಳಿ ಅವರು ಬಂಡೆ ಇವರು ದೇವನಹಳ್ಳಿ ತಾಲೂಕು ಹೊಸರು ಈ ಹೊಸ ನೇಮಕವಾಗೊಂಡಿರ್ತೇವೆ ಗೊಂಡಿರ್ತಾರೆ ಇದಾಗಿದ್ದು ಖಜಾನ್ಸಿಯವರು ಶ್ರೀನಿವಾಸ್ ಅಂತ ಇದೇ ಗ್ರಾಮದವರು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಕೆಲವು ಕಾರಣಾಂತರಗಳಿಂದ ಅವರು ಬರಲಿಕ್ಕೆ ಸಾಧ್ಯ ಆಗಿಲ್ಲ ಆದ ಕಾರಣ ಅವ್ರನ್ನ ನಾವು ಖಜಾನ್ಸಿಯಾಗಿ ನೇಮಿಸಿಕೊಂಡಿದ್ದೇವೆ ಮುಂದಿನ ದಿನಗಳಲ್ಲಿ ಕೆಲವೊಂದು ಸನ್ನಿವೇಶಗಳು ಬಂದಾಗ ಅಕಸ್ಮಾತ್ ಚೇಂಜಸ್ ಮಾಡಿಕೊಳ್ಳೋ ಒಂದು ರೀತಿ ಇರ್ತದೆ ಇದಾಗಿದ್ದು ಈ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಸರ್ವಾನುಮತದಿಂದ ಆಯ್ಕೆ ಮಾಡಿರುತ್ತೇವೆ ಈ ಊರಲ್ಲೇ ಈ ಗುರುಮುಸ್ವಾಮಿ ಸನ್ನಿವೇಶ ಇಷ್ಟು ಮಾತ್ರಕ್ಕೆ ಇಷ್ಟು ಇಷ್ಟು ಮಾತ್ರಕ್ಕೆ ಬಂದಿದ್ದ ಕಾರಣ ನಮ್ಮ ಅಧ್ಯಕ್ಷರಾದ ಗಣೇಶ್ ಅವರಿಂದ ಈ ಗ್ರಾಮಾಂತರ ಈ ಗ್ರಾಮದಲ್ಲೇ ಇಷ್ಟು ಮಾತ್ರ ಕಾಣಿಕೆ ಬಂದಿದೆ ಎಲ್ತರಾಗಿದೆ ಆದ್ದರಿಂದ ಈಗ ನಮ್ಮ ಸಮುದಾಯದ ಎಲ್ಲರೂ ಸಹ ಕಾರ್ಯದರ್ಶಿ ಅಧ್ಯಕ್ಷರು ಉಪಾಧ್ಯಕ್ಷರು ಪ್ರಜಾನ್ಸಿ ನಮ್ಮ ಸದಸ್ಯರೆಲ್ಲ ಸೇರಿ ಹೊಂದಾಣಿಕೆಯಿಂದ ಈ ಟ್ರಸ್ಟನ್ನು ಮಾಡಬೇಕು ಅಂತ ಒಂದು ಐದಾರು ವರ್ಷಗಳಿಂದ ನಾನು ಇದೇ ರೀತಿ ಅಂದ್ಕೊಂಡು ಹಿಂಸೆ ಬೀಳ್ತಾ ಇದ್ದೆ ಆದ್ದರಿಂದ ಆ ದೇವರ ಕೃಪಾದಿಂದ ಈ ಸಲ ಇಷ್ಟು ಮಾತ್ರಕ್ಕೆ ಬಂದು ನಿಲ್ತಿದೆ ಈಗ ಮುಂದೆ ನಮ್ಮ ಸದಸ್ಯರು ಎಲ್ಲರೂ ಸೇರಿ ಮುಖಂಡರು ಎಲ್ಲ ಸೇರಿ ಬಹು ಜನಾಂಗದ ಮುಖಂಡರು ಎಲ್ಲ ಸೇರಿ ಇನ್ನೂ ಒಳ್ಳೆ ರೀತಿಯಾಗಿ ಮುಂದೆ ಅಭಿವೃದ್ಧಿ ಯಾತಾರ ಮಾಡಬೇಕು ಅಂತ ನಮಗೆ ಯಾವ ಮೂಲ ದರ್ಶನವಾಗಿ ನಮ್ಮ ಕಾರ್ಯದರ್ಶಿ ಇದ್ದಾರೆ ಅಧ್ಯಕ್ಷರಿದ್ದಾರೆ ಉಪಾಧ್ಯಕ್ಷರಿದ್ದಾರೆ ಇಲ್ಲಿ ಏನು ಬೇಕು ಏನು ಅವಶ್ಯಕತೆ ಬೇಕು ಅಂತ ಅವರು ಎಲ್ಲ ಗಮನದಲ್ಲೇ ಇಟ್ಕೊಂಡು ಗಮನಕ್ಕೆ ಬಂದಿದೆ ಇದು ಥರ ಮಾಡಬೇಕು ಏನು ಮಾಡಿದ್ರೆ ಇಲ್ಲಿ ಚೆನ್ನಾಗಿರುತ್ತೆ ಇಲ್ಲಿ ಅಭಿವೃದ್ಧಿ ಥರ ಆಗಬೇಕು ಮುಂದೆ ಇದು ದೇವಸ್ಥಾನ ಇನ್ನೂ ಚೆನ್ನಾಗಿ ಕಾಣಬೇಕಾಗಿದ್ರೆ ಏನು ಮಾಡಬೇಕು ಅಂದರೆ ಎಲ್ಲ ಗಮನದಲ್ಲಿ ಇವರು ನಮ್ಮ ಅಧ್ಯಕ್ಷರಿಗೆ ಕಾರ್ಯದರ್ಶಿಗೆ ಉಪಾಧ್ಯಕ್ಷರಿಗೆ ಅವ್ರ ಗಮನಕ್ಕೆ ತಂದಿದ್ದೀವಿ ಅದು ನೂರಕ್ಕೆ ನೂರ ನೆರವೇರಿಸ್ತಾರೆ ಅಂತ ನನ್ನ ಭಾವನೆ ನನಗೆ ಆ ನಂಬಿಕೆ ಇದೆ ಆ ನಂಬಿಕೆ ಇಷ್ಟು ಕೋಸ್ಕರವಾಗಿ ಇಷ್ಟು ಐದು ವರ್ಷದಿಂದ ನಾನು ಇಷ್ಟು ಹಿಂಸೆ ಬಿದ್ದು ಈ ಪೂಜೆ ಕಾರ್ಯಕ್ರಮ ನಿಲ್ಲಿಸಬಾರ್ದು ಅಂತ ಪ್ರತಿ ಸೋಮವಾರನು ಈ ಕಾರ್ಯಕ್ರಮ ನಿಲ್ಲಿಸಬಾರ್ದು ಅಂತ ನಡೆಸ್ಕೊಂಡು ಬರ್ತಾನೆ ಇದ್ದೇವೆ ಅವರು ಆರು ತಿಂಗಳು ನಡೆಸ್ತಾಯಿದ್ರು ನಾನು ಆರು ತಿಂಗಳು ನಡೆಸ್ತಾ ಇದ್ವಿ ಅವ್ರ ಕೃಪಾದಿಂದ ಇಬ್ಬರೂ ಸೇರಿ ಆರಕ್ಕೂ ನಾಲ್ಕೈದು ಹತ್ತು ವರ್ಷಗಳಿಂದ ಈ ಕಾರ್ಯಕ್ರಮ ಇವತ್ತಿಗೂ ನಿಲ್ತಿಲ್ಲ ಇನ್ನು ಮುಂದೆ ನಿಲಿಯೋದು ಇಲ್ಲ ಯಾಕಂದರೆ ಇವಾಗ ಯಾರೂ ಇಲ್ಲ ಇಬ್ಬರೇ ಬರ್ತಾ ಬರ್ತಾಯಿದ್ವಿ ಈಗ ನಮ್ಮ ಜನಾಂಗದ ಎಲ್ಲರೂ ಒಂದು ಗ್ರೂಪ್ ಆಗಿ ಬಂದಿದ್ದೇವೆ ಆದ್ದರಿಂದ ಈ ಕಾರ್ಯ ನಿಲ್ಲಿಸೋದಕ್ಕೆ ಸಾಧ್ಯನೇ ಇಲ್ಲ ಪ್ರತಿ ಸೋಮವಾರನೂ ಅವಶ್ಯಕ ನಿಲ್ಸ ನಿಲ್ಲಿಸುತ್ತೆ ಐನೂರುಕು ಐನೂರುಕು ಅವರು ಕೃಪೆಯಿಂದ ನಮಗೆ ಐವತ್ತು ಐನೂರು ಚೆನ್ನಾಗಿದ್ದಾರೆ ಯಾವ ಟೈಮ್ಗೆ ಬೇಕಾಗಿದೆ ಆ ಟೈಮ್ಗೆ ನಮ್ಮ ಕೃಪಾ ಪೋಷಕವಾಗಿ ಅವರು ಬರ್ತಾ ಇದ್ದಾರೆ ಆದ್ದರಿಂದ ಈ ನಲ್ಕ ನಮ್ಮ ದೇವಸ್ಥಾನ ಕಡೆಯಿಂದ ನಮ್ಮ ಭೂಮಿ ದೇವದ ಸಮಸ್ಯೆ ಕಡೆಯಿಂದ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಿ ಏನು ಮಾಡಿದ್ದೀವಿ ಈ ದೇವಸ್ಥಾನಕ್ಕೆ ಇತಿಹಾಸ ಇದೆ ತಿಮ್ಮಣ್ಣವರು ಅವರ ಒಬ್ಬರಿಂದಾನೆ ಅವ್ರ ಕೊಡುಗೆನೇ ಈ ಈ ಮಟ್ಟಕ್ಕೆ ಇಲ್ಲಿಗೆ ಬಂದಿರೋಂಥದ್ದು ನಮಗೆ ಗೊತ್ತಿಲ್ಲ ಇಡೀ ಈ ಈ ದೇವಿಯ ಕುಲಬಾಂಧವ್ರು ಏನಿದ್ದಾರೆ ಇಡೀ ರಾಜ್ಯದಲ್ಲಿದ್ದಾರೆ ಇಡೀ ರಾಜ್ಯಾದ್ಯಂತ ಇದ್ದಾರೆ ಅವ್ರಿಗೆ ಯಾರಿಗೂ ಇಲ್ಲೊಂದು ದೇವಸ್ಥಾನ ಇದೆ ಅಂತ ಗೊತ್ತಿಲ್ಲ ಆದರೆ ನಮಗೂ ಸಹ ಗೊತ್ತಿರಲಿಲ್ಲ ನಾವು ಒಂದು ಎರಡು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ ಈ ನಮ್ಮ ದೇವ್ರಿಗೆ ಏನೋ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ಈ ಡ್ರೆಸ್ ಮಾಡ್ಕೊಂಡಿದ್ದೀವಿ ಈ ಡ್ರೆಸ್ನ ಉದ್ದೇಶನೂ ಇಷ್ಟೇ ಇಲ್ಲಿ ಪ್ರತಿ ವರ್ಷ ಪ್ರತಿ ವರ್ಷ ಶಿವರಾತ್ರಿ ಒಳ್ಳೆ ಕಾರ್ಯಕ್ರಮ ನಡೀತು ಪೂಜೆ ರಥೋತ್ಸವ ಇವೆಲ್ಲ ನಡೀತು ಸುಮಾರು ಸಾವಿರ ಸಂಖ್ಯೆಯಲ್ಲಿ ಜನ ಬರ್ತಾರೆ ಅವ್ರಿಗೆ ಇಲ್ಲಿ ಉಳ್ಕೊಳ್ಳಿಕ್ಕೆ ಮತ್ತೆ ವ್ಯವಸ್ಥೆ ಇಲ್ಲ ಅದನ್ನು ನಾವು ಈ ಟ್ರಸ್ಟ್ ಮುಖಾಂತರ ಅದನ್ನು ಅಭಿವೃದ್ಧಿಪಡಿಸಿ ನಮ್ಮ ಈ ದೇವಸ್ಥಾನ ಇಡೀ ರಾಜ್ಯದಲ್ಲೇ ಪ್ರಚಾರ ಮಾಡಿ ಒಳ್ಳೆಯ ಗುರುತು ಹಾಗೆ ಮಾಡೋದೇ ಈ ಉದ್ದೇಶ ಈ ಟ್ರಸ್ಟ್ ನಮ್ಮ ಅಧ್ಯಕ್ಷರು ಈ ಮಟ್ಟಕ್ಕೆ ಧರಿಸಿದ್ದಾರೆ ತಿಮ್ಮಣ್ಣವರ ಪ್ರತಿ ಅವರ ಸೇವೆನೇ ಇದಕ್ಕೆ ಅವರ ಶ್ರಮ ಅವ್ರ ಶ್ರಮದಿಂದ ಈ ಮಟ್ಟಕ್ಕೆ ನಮ್ಮ ಸೀನಣ್ಣವರು ಇಲ್ಲಿರೋರೆಲ್ಲ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಮಾಡಿದ್ದಾರೆ ಇನ್ನು ಮುಂದೆ ಈ ದೇವಸ್ಥಾನ ಅತಿ ಎತ್ತರಕ್ಕೆ ತೊಗೊಂಡೋಗ್ಬೇಕು ಅಂತ ಒಂದು ಇರಬೇಕು ಇಲ್ಲೊಂದು ದೇವಸ್ಥಾನ ಇದೆ ಗುರುಮೂರ್ತಿ ಎಲ್ಲ ಒಂದು ದೇವಸ್ಥಾನ ಇಡೀ ರಾಜ್ಯದಲ್ಲಿ ಓ ನಮ್ಮ ದೇವಸ್ಥಾನ ಇದೆಯಪ್ಪ ಅಲ್ಲಿಗೆ ಹೋಗಬೇಕು ಅಂತೇಳಿ ಆ ಜನಕ್ಕೆ ಆಕರ್ಷಣೆ ಆಗಬೇಕು ಆ ರೀತಿ ಈ ಟ್ರಸ್ಟ್ ಮಾಡಿ ಈ ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಇನ್ನು ದೇವರ ದಯ ದೇವರ ಕೃಪಾ ಆಶೀರ್ವಾದದಿಂದ ನಾವೆಲ್ಲ ಬಂದಿದ್ದೀವಿ ಈಗ ನಮ್ಮ ಮಕ್ಕಳಿಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಇದರ ಬಗ್ಗೆ ಮತ್ತು ಇನ್ನೂ ನಮ್ಮ ಕುಲಬಾಂಧವರು ಗೊತ್ತಿಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಇದ್ದಾರೆ ಅವರನ್ನು ಎಲ್ಲರನ್ನ ಇಲ್ಲಿ ಕರೆಸೋ ಉದ್ದೇಶನೇ ಈ ಟ್ರಸ್ಟ್ ಅದರಿಂದ ಈ ಎಲ್ಲರ ಸಹಕಾರದಿಂದ ಈ ನ ಒಳ್ಳೆ ಅಭಿವೃದ್ಧಿ ಅಂತ ತೊಗೊಂಡು ಹೋಗಬೇಕು ಮತ್ತು ನನಗೆ ಕೊಟ್ಟಂಥ ಕಾರ್ಯದರ್ಶಿ ಸ್ಥಾನವನ್ನು ಅಚ್ಚಿಂತ ಸಂಪೂರ್ಣ ಮನಸ್ಪೂರ್ವವಾಗಿ ನಾನು ಆ ಕೆಲಸನ ಕಾಯ ವಾಚ ಮನಸ ಯಾವ ಟೈಮಲ್ಲಾದರೂ ಮಾಡ್ಲಿಕ್ಕೆ ನಾನು ಸಿದ್ಧವಾಗಿದ್ದೇನೆ ಈ ಕೆಲಸ ಕೊಟ್ಟಂತ ಎಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇಲ್ಲಿ ಬರ್ತಕ್ಕಂಥ ಜನಗಳು ಅದೇ ಒಂದು ಇಪ್ಪತ್ತೈದು ಪರ್ಸೆಂಟ್ ಬರ್ತಾಯಿದ್ರು ಈಗ ಜನಗಳಿಗೆಲ್ಲ ಗೊತ್ತಾಗಿ ಈಗ ಸಾವಿರಾರು ಜನ ಬರ್ತಾ ಇದ್ದಾರೆ ಇನ್ನು ಮುಂದೆ ಈ ಭೋವಿ ಜನಾಂಗ ಅನ್ನೋರಿಗೆ ನಮ್ಮ ದೇವಸ್ಥಾನ ಇಲ್ಲಿದೆ ಗುರುಮುತ್ ವೆಂಕಟೇಶ್ವರ ಸ್ವಾಮಿ ಗುರುಮುಖ ಸ್ವಾಮಿ ಹೆಂಟೋಳ ಸ್ವಾಮಿ ಎಲ್ಲ ಮತ್ತಲ್ಲಿ ಈ ಈ ಇದೆ ಅಂತ ಜನಗಳಿಗೆಲ್ಲ ಗೊತ್ತಾಗಿ ಇಲ್ಲಿಗೆ ಬರಬೇಕಂತ ನಾವು ಮನವಿ ಮಾಡ್ಕೊಳ್ತಿವಿ चारि वाले नहीं हैं राम नहीं हैं रामन के नहीं हैं इसमें अल्तमाने नहीं हैं चंद्रमा देना हैं विश्वासमान नाम यह हैं भूर्मोती रावत यज्ञ दीपाल नाम यह हैं रुको नाम यह हैं अलक्ष्मन नाम यह हैं विष्णु नाम यह हैं एतेशमत एतेशमत अपन बना मस्त्रेज्मन ही कोत्रो भोस्य यह ऐश्व